ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಧಿ, ಆನಂದು, ರಚನಾ, ಕೃಷ್ಣ ಪಟಾಕಿ ಹೊಡೆಸೋ ಖುಷಿಯಲ್ಲಿ ಕಳೆದು ಹೋಗಿರ್ತಾರೆ. ನಿಧಿ, ನಮ್ಮದೆಲ್ಲ ಪಟಾಕಿನೂ ಮುಗ್ದೋಯ್ತು, ಇನ್ನು ಫ್ಲವರ್ ಪಾಟ್ ಮಾತ್ರ ಉಳಿದಿರೋದು ಅಂತಾಳೆ. ಕೃಷ್ಣನ ಹತ್ರ ರಚನಾ, ನಾವು ಫ್ಲವರ್ ಪಾಟ್ ಹಚ್ಚೋಣ ಅಂತಾಳೆ. ಎಸ್ ಎಸ್ ಅಂತಾಳೆ ಕೃಷ್ಣ. ಆಗ ರಚನಾ ಫ್ಲವರ್ ಪಾಟ್ ಇರೋ ಬಾಕ್ಸನ್ನು ತೆಗೆದು ಒಂದೊಂದೇ ಫ್ಲವರ್ ಪಾಟ್ನ ಕೆಳಗಡೆ ಇಡ್ತಾಳೆ. ಈಚೆ ಮೇಲ್ಗಡೆ ಜೀವ ಮತ್ತು ಬಾಲ ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಾ ನಗ್ತಿರ್ತಾರೆ. ರಚನಾ ಫ್ಲವರ್ ಪಾಟ್ನ ಕೆಳಗಡೆ ಇಡ್ತಾ ಇರೋದನ್ನು ನೋಡಿದ ಜೀವ ಶಾಕ್ನಿಂದ ಕೆಳಗಡೆ ಓಡಿ ಬರ್ತಾ ಇರ್ತಾನೆ. ಬಾಲನು ಅವನ ಹಿಂದೆನೇ ಓಡಿ ಬರ್ತಾನೆ. ಹಾಲ್ನಲ್ಲಿದ್ದ ವಜ್ರೇಶ್ವರಿ ಜೀವ ಓಡ್ತಾ ಇರೋದನ್ನು ನೋಡಿ ತೇಜ ಯಾಕೆ ಹಿಂಗೆ ಓಡ್ತಿದ್ದಾನೆ ಅಂತಾಳೆ. ಗೊತ್ತಿಲ್ಲ, ಅದಕ್ಕೆ ಬನ್ನಿ ನೋಡೋಣ ಅಂತಾನೆ ತೇಜ. ಆಗ ಆರತಿ, ಮನೋಹರ್ ಕೂಡ ಬರ್ತಾರೆ. ಜೀವ ಓಡಿ ಹೋಗ್ತಾ ಇರೋದನ್ನು ನೋಡಿ ನಿಹಾರಿಕಾ ಶಾಕ್ನಿಂದ ನೋಡ್ತಾಳೆ. ರಚನಾ ಮತ್ತು ಕೃಷ್ಣ ಫ್ಲವರ್ ಪಾಟ್ಗೆ ಬೆಂಕಿ ಹಚ್ಚೋಕೆ ನಕ್ಷತ್ರ ಕಡ್ಡಿನ ಹಿಡಿಯುವಾಗ ಅದನ್ನು ನೋಡಿ ನಿಹಾರಿಕಾ ಹಚ್ಚು ಹಚ್ಚು ಬೇಗ ಹಚ್ಚೆ ಅಂತಾಳೆ. ಆಗ ರಚನಾ ಕೃಷ್ಣ ಫ್ಲವರ್ ಪಾಟ್ಗೆ ಬೆಂಕಿನ ಹಚ್ಚೇ ಬಿಡ್ತಾರೆ. ಅಷ್ಟರಲ್ಲಿ ಓಡಿ ಬಂದ ಜೀವ ರಚನಾ ಮತ್ತು ಕೃಷ್ಣನ ಹೇಳ್ಕೊಂಡು ಗಟ್ಟಿಯಾಗಿ ತಪ್ಕೋತಾನೆ. ಫ್ಲವರ್ ಪಾಟ್ ಡಮ್ ಅಂತ ಸಿಡಿಯುತ್ತೆ. ಎಲ್ಲರೂ ಕಿವಿ ಮುಚ್ಕೋತಾರೆ. ವಜ್ರೇಶ್ವರಿ, ತೇಜ, ಆರತಿ, ಮನೋಹರ್, ಟ್ವಿಂಕಲ್, ಟೈಗರ್ ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಛೇ ಅಂತಾಳೆ ನಿಹಾರಿಕಾ. ಇಲ್ಲಿಂದ ಒಳಗಡೆ ನಡೀರಿ ಅಲ್ಲ, ಈ ಪ್ಲೇಸ್ ಸೇಫ್ ಅಲ್ಲ. ಟೈಗರ್, ಆ ಪಟಾಕಿನೆಲ್ಲ ತಕ್ಷಣ ಕ್ಲಿಯರ್ ಮಾಡಿಸು ಅಂತಾಳೆ ವಜ್ರೇಶ್ವರಿ. ಎಲ್ಲರೂ ಮನೆ ಒಳಗಡೆ ಬರ್ತಾರೆ. ಜೀವ ಸೋಫದ ಮೇಲೆ ಕೂತ್ಕೊಂಡು ಕೃಷ್ಣನ ಹತ್ರ ನಿನಗೇನು ಆಗಿಲ್ಲ ಅಲ್ವಾ, ಪೆಟ್ಟಾಯ್ತಾ ಅಂತಾನೆ. ಕೃಷ್ಣ ಹೆದರ್ಕೊಂಡು ಅಳ್ತಾಳೆ. ರಚ್ಚು, ನಿನ್ನ ಮೇಲೆ ಬೆಂಕಿ ಸಿಡಿಲಿಲ್ವಾ ಅಲ್ವಾ ಅಂತಾಳೆ ಆರತಿ. ನಿನಗೇನು ಆಗಿಲ್ವಲ್ಲ ರಚನಾ ಅಂತಾರೆ ವಜ್ರೇಶ್ವರಿ. ಅಕ್ಕ, are you all right ಅಂತಾಳೆ ನಿಧಿ. ಏನೂ ಆಗಿಲ್ಲ, ಹೆದರ್ಕೋಬೇಡಿ ಅಂತಾನೆ ತೇಜ. ಏನು ಸೆನ್ಸ್ ಇಲ್ವಾ, ಚಿಕ್ಕ ಮಗುನ ಕರ್ಕೊಂಡು ಹೋಗ್ಬಿಟ್ಟು ಬಾಂಬ್ ಹೊಡೆಸ್ತಿರಲ್ಲ ಅಂತಾನೆ ಜೀವ. ಬಾಂಬ್ ಅಲ್ಲ ಸರ್, ಅದು ಫ್ಲವರ್ ಪಾಟು ಅಂತಾನೆ ಆನಂದು. ಏನಾದರೂ ಆಗಿರಲಿ, ಬೈ ಚಾನ್ಸ್ ಸಿಡಿದ್ರೆ ಮಗು ಕತೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ತಮಾಷೆ ಆಗಿದೆಯಾ ಎಲ್ರಿಗೂ ಇದು ಅಂತಾನೆ ಜೀವ. ಇಲ್ಲ ಜೀವ ಅಂತಾಳೆ ರಚನಾ. ಸಾಕು ಸುಮ್ಮನಿರ್ರಿ, ನೀವು ಮಾತಾಡಬೇಡಿ ಅಂತಾನೆ ಜೀವ. ಯಾಕೆ ಅವಳಿಗೆ ಹಾಗೆ ಬೈತಿದ್ಯಾ, ಅವಳಿಗೇನು ಗೊತ್ತಿತ್ತು ಫ್ಲವರ್ ಪಾಟ್ ಸಿಡಿಯುತ್ತೆ ಅಂತ ಅಂತಾಳೆ ಆರತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.